ಇವಾಗ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತೆ ಎಲ್ಲ ಶಾಸಕರು ಸೇರಿ ಒಂದು ಸಭೆಯನ್ನು ಕರೆದಿದ್ದಾರೆ ಏನೇನು ಸಮಸ್ಯೆಗಳಿವೆ ಏನೇನು ಮಾಡಬೇಕು ಅಂತ ಕೇಳ್ತಾ ಇದ್ದಾರೆ ಅದ್ರ ಬಗ್ಗೆ ನಮಗೆ ಬರ್ತಕ್ಕಂಥ ಒಂದು ಅನುದಾನ ಇವಾಗ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಗೆ ಅದನ್ನು ಹೊರತು ಭಾಳಷ್ಟು ಕೆಲಸ ಕಾರ್ಯಗಳು ಪ್ರಾಜೆಕ್ಟ್ಸ್ಗಳು ಆಗಬೇಕಾಗಿದೆ ಅದನ್ನು ನಾವು ಕೇಳ್ತೀವಿ ನಮ್ಮ ಮೊನ್ನೆ ತಾನೇ ನಮ್ಮ ಮಲ್ಲಬಾದಿ ಎತ್ ನೀರಾವರಿ ಯೋಜನೆ ಅವಶ್ಯಕತೆ ಇರ್ತಕ್ಕಂಥ ಒಂದು ಕಾರ್ಯಕ್ರಮ ಆಗಿದೆ ಇವಾಗ ನರ್ಬೋಲಿ ಬ್ರಿಡ್ಜನ್ನು ಕೂಡ ಕಂಪ್ಲೀಟ್ ಆಗಬೇಕಂತ ಮಾನ್ಯ ಲೋಕೋಪಯೋಗ ಸಚಿವರಿಗೂ ಕೂಡ ನಾವು ಕೇಳಿದ್ದೀವಿ ಅದಲ್ಲದೆ ಹೊನ್ನ ಹೊನ್ನಾಳ್ ತಿನ್ನೂರು ಬ್ರಿಡ್ಜ್ ಅದೂ ಕೂಡ ಇದೆ ಅದಲ್ಲದೆ ಮತ್ತೆ ಮಹತ್ವವಾಗಿ ಇ ಆರ್ ಎಮ್ ಸ್ವಲ್ಪ ಇವಾಗ ನಮ್ಮಲ್ಲಿರ್ತಕ್ಕಂಥ ಕೆನಾಲ್ ವರ್ಕ್ಸ್ ಎಲ್ಲ ಏನಿದೆ ಅದಕ್ಕೆ ಹೆಚ್ಚಿನ ಒಂದು ಒತ್ತು ಕೊಟ್ಟು ಯಾಕಂದರೆ ಟೇಲ್ ಆ್ಯಂಡ್ ತನಕ ನೀರು ನಿಲ್ತಾ ಇಲ್ಲ ಸೊ ಅದಕ್ಕೆಲ್ಲ ನಾವು ಸ್ವಲ್ಪ ಹಣ ಕೇಳ್ತಾ ಇದ್ದೀವಿ ಬೇರೆ ಬೇರೆ ಅಭಿವೃದ್ಧಿ ಕೆಲಸಗಳಿಗೆ ಮತ್ತು ಮಾನ್ಯ ಮುಖ್ಯಮಂತ್ರಿಯವ್ರಿಗೆ ನಾವು ನಮ್ಮ ಕ್ಷೇತ್ರಕ್ಕೂ ಕೂಡ ಆಹ್ವಾನವನ್ನು ಮಾಡ್ತಾ ಇದ್ದೀವಿ ಹತ್ತು ಹಲವಾರು ಕೆಲಸ ಕಾರ್ಯಗಳು ಏನೇನು ಇವಾಗ ಸೆಪ್ಟೆಂಬರ್ ಸೆವೆಂಟೀನ್ಗೆ ಮತ್ತು ಮಾನ್ಯ ಮುಖ್ಯಮಂತ್ರಿಯವರು ನಮ್ಮ ಕಲ್ಯಾಣ ಕರ್ನಾಟಕಕ್ಕೆ ಕಲಬುರಗಿಗೆ ಬರೋರಿದ್ದಾರೆ ಸೊ ಆ ವಿಷಯಗಳೆಲ್ಲ ನಾವು ಚರ್ಚೆ ಮಾಡಿ ಈಗ ಉಸ್ತುವಾರಿ ಸಚಿವರು ಇಲ್ಲೇ ಇದ್ದಾರೆ ನಮ್ಮ ಜಿಲ್ಲೆಯಲ್ಲಿ ಇಬ್ಬರು ಜನ ಸಚಿವರಿದ್ದಾರೆ ಇವಾಗ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರು ಮತ್ತೆ ಪ್ರಿಯಾಂಕ್ ಅವರು ನಾವೆಲ್ಲರೂ ಕೂಡಿ ಜೊತೆಯಾಗಿ ಬರ್ತಾ ಇದ್ದೀವಿ ಏನು ಪ್ರಶ್ನೆ ಇಲ್ಲ ಇಲ್ಲ ಮೊನ್ನೆ ಅವರು ಮಾಡಿರುವಂತಹ ಒಂದು ಸ್ಟೇಟ್ಮೆಂಟ್ ನಾನು ಕೂಡ ನೋಡಿದ್ದೀನಿ ಯಾಕಂದರೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಅವರು ವಿರೋಧ ಪಕ್ಷದ ನಾಯಕರಾಗಿ ಕೆಲಸವನ್ನು ಮಾಡಿದ್ದಾರೆ ದಿವಂಗತ ಧರಂಸಿಂಗ್ ಸಾಹೇಬರು ಅಂತಹ ಒಂದು ಸಂದರ್ಭದಲ್ಲಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ ಮೊಳಕಾಳ್ಮೂರಲ್ಲಿ ಏನು ಏನೇನು ಚುನಾವಣೆಯಿಂದ ಎಚ್ ಕೆ ಪಾಟೀಲ್ ಅವರು ಕೂಡ ಮೇಲ್ಮನೆಯಲ್ಲಿ ಅವರು ಕೂಡ ಚೇರ್ಮನ್ ಆಗಿದ್ದರು ಅಂತಹ ಒಂದು ಸಂದರ್ಭದಲ್ಲಿ ಅಂಬರೀಷ್ ಅವ್ರಿಗೂ ನಾವು ಎಲ್ಲರೂ ಸೇರಿ ಚುನಾವಣೆ ಸೋಲಿಸಿದ್ವಿ ಎಲ್ಲ ಸತತವಾಗಿ ಒಂದು ಸಂಘಟನೆ ಎಲ್ಲ ಮಾಡಿದ್ವಿ ಅಂತ ಅವ ಆಕಾಂಕ್ಷಿಯವರು ಎಲ್ಲರೂ ಕೂಡ ಇದ್ರು ಸೊ ಅವಾಗ ಎಸ್ ಎಂ ಕೃಷ್ಣ ಅವ್ರು ಮಾಡಿದ್ದಾರೆ ಅಂತ ಅವರು ಹೇಳಿದ್ದಾರೆ ಅವರಂತೂ ಮುಖ್ಯಮಂತ್ರಿ ಆಗೋಕ್ಕೆ ಅರ್ಹರಿದ್ದಾರೆ ಅಂತ ಪ್ರಶ್ನೆನೇ ಇಲ್ಲ ಅವರು ಮುಖ್ಯಮಂತ್ರಿ ಮಾಡೋರು ತೋ ಏನು ಅವರು ಮುಖ್ಯಮಂತ್ರಿ ಆಗ್ತಕ್ಕಂಥ ಒಂದು ಪ್ರಶ್ನೆ ಬರಲ್ಲ ಅಲ್ಲ ಅಗತ್ಯ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ ಅವರು ಮುಖ್ಯಮಂತ್ರಿ ಮಾಡ್ತಕ್ಕಂಥ ಒಂದು ಸ್ಥಾನದಲ್ಲಿದ್ದಾರೆ ಮುಖ್ಯಮಂತ್ರಿ ಆಗ್ತಕ್ಕಂಥ ಎಲ್ಲ ರೀತಿಯಿಂದ ಅವರು ಅದು ಎಲ್ಲರಿಗೂ ಕೂಡ ಗೊತ್ತಿದೆ ಮತ್ತು ಏನಾದರೂ ಮುಂದೆ ಇರ್ತಕ್ಕಂಥ ಒಂದು ತೀರ್ಮಾನ ಮಾಡಬೇಕಂದ್ರೆ ಅದು ಕಮಾಂಡ್ ತೀರ್ಮಾನ ಮಾಡ್ತಾರೆ ನಾವೆಲ್ಲರೂ ಒಬ್ಬ ಶಿಸ್ತಿನ ಸಿಪಾಯಿಯಾಗಿ ಕೆಲಸವನ್ನು ಮಾಡ್ತಾ ಇದ್ದೀವಿ ಮುಂದೆ ಕೂಡ ಮಾಡ್ತೀವಿ ಇದು ಯಾವಾಗಲೂ ಕಾಂಗ್ರೆಸ್ ಪದ್ಧತಿ ಹಿಂಗಿದೆ ಅಂದರೆ ಪರಂಪರೆ ಕಮಾಂಡ್ ತೀರ್ಮಾನ ಮಾಡ್ತಾರೆ ಕಮಾಂಡ್ ಅವರು ಯಾರಿಗೆ ಹೇಳ್ತಾರೆ ಅವ್ರಿಗೆ ನಾವು ಸಪೋರ್ಟ್ ಮಾಡ್ತೀವಿ ರಾಜ್ಯ ಖಂಡಿತವಾಗಿ ಸ್ವಾಗತ ಮಾಡ್ತೀವಿ ಎಲ್ಲರೂ ಇವತ್ತು ಡಿ ಕೆ ಶಿವಕುಮಾರ್ ಅವರು ಕೂಡ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ಹೇಳಿದ್ದಾರೆ ಅವ್ರು ಹೇಳ್ತಕ್ಕಂಥ ಎಲ್ಲರೂ ಕೂಡ ಸ್ವಾಗತ ಮಾಡ್ತಾರೆ ಅದರಲ್ಲಿ ಎರಡು ಮಾತಿಲ್ಲ ಅದು ಹೈಕಮಾಂಡ್ ಮಾಡ್ತಕ್ಕಂಥ ಒಂದು ತೀರ್ಮಾನ ಅದೇ ಹೇಳ್ದಲ್ಲ ನಾನು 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 ೇನು ಅವರು ಮುಖ್ಯಮಂತ್ರಿ ಮಾಡೋರು ಅವರೇ ಹೈಕಮಾಂಡ್ ಇವತ್ತು ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾಗಿ ಕೆಲಸವನ್ನು ಮಾಡಿದ್ದಾರೆ ಅವ್ರು ಆಮೇಲೆ ಈ ಸಭೆಗೆ ಟಿಸಿ ಎಂ ಅವರಿಗೆ ಆಹ್ವಾನ ಕೊಟ್ಟೆ ಈಗ ಸರ್ ಈಗ ಮೊನ್ನೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಮಂದ ರಂಜನ್ ಅವರು ಸಭೆಯನ್ನು ಮಾಡಿದರು ಅಂತ ಒಂದು ಸಂದರ್ಭದಲ್ಲಿ ಅವರು ಸಿ ಅವರು ಕರೆದಿಲ್ಲ ಡಿ ಸಿ ಎಮ್ಗೂ ಕರೆದಿಲ್ಲ ಇವತ್ತು ಪ್ರತ್ಯೇಕವಾಗಿ ಏನು ಶಾಸಕರೇ ಕೊಟ್ಟು ಕೊಟ್ಟಿರುವಂಥ ಒಂದು ಅನುದಾನ ಏನಿದೆ ಮಾನ್ಯ ಮುಖ್ಯಮಂತ್ರಿ ಅವರು ಕರೆದಿದ್ದಾರೆ ಬಹುಶಃ ಡಿ ಸಿ ಎಮ್ ಅವರು ಕೂಡ ಬೇರೆಯವ್ರಿಗೂ ಕೂಡ ಇಲ್ಲಿರ್ತಕ್ಕಂಥ ಬೆಂಗಳೂರು ಅವ್ರ ಶಾಸಕರು ಕರೆಸ್ತಾ ಇದ್ದಾರೆ ಓಕೆ ಧನ್ಯವಾದಗಳು ಥ್ಯಾಂಕ್ ಯು